ಮಾಸ್ ಲೈನ್ ಪಕ್ಷದ ಹೋರಾಟಕ್ಕೆ ಜಯವಾಗಲಿ. ಇಸ್ರೇಲ್ ರಾಷ್ಟ್ರೀಯ ದುರಭಿಮಾನಕ್ಕೆ ಧಿಕ್ಕಾರ. ಇಸ್ರೇಲ್ ರಾಷ್ಟ್ರೀಯ ದುರಭಿಮಾನಕ್ಕೆ ಧಿಕ್ಕಾರ.
ಸಿಪಿಐಎಂಎಲ್ ಮಾಸ್ ಲೈನ್ ಜಿಂದಾಬಾದ್. ಪ್ಯಾಲೆಸ್ತೈನ್ ಜನರನ್ನು ಬೆಂಬಲಿಸೋಣ, ನೊಂದಿಗೆ ನಾವಿದ್ದೇವೆ. ಪ್ಯಾಲೆಸ್ತೈನ್ ಅಂತಕ್ಕಂಥದ್ದು ಒಂದು ಸಣ್ಣ ರಾಷ್ಟ್ರ. ಆ ರಾಷ್ಟ್ರದ ಮೇಲೆ ಇಸ್ರೇಲ್ ಕಳೆದ ಆರೇಳು ತಿಂಗಳಿಂದ ನಿರಂತರವಾದ ದಾಳಿ ನಡೆಸಿದೆ. ಹೆಚ್ಚು ಕಡಿಮೆ ಇಸ್ರೇಲ್ ಎನ್ನುವ ದೇಶನೇ ಇರಲಿಲ್ಲ. ಪ್ಯಾಲೆಸ್ತೈನ್ ಅತಿಕ್ರಮಣ ಮಾಡಿ ಪ್ಯಾಲೆಸ್ತೈನಿನ ಒಂದು ಜನಗಳನ್ನ ಅವ್ರನ್ನ ಸ್ಥಳಾಂತರ ಮಾಡಿ ಅಲ್ಲಿ ನಮ್ಮ ದೇಶವನ್ನು ಕಟ್ಕೊಂಡಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಪ್ರಶ್ನೆ ಕಾಡ್ಬೋದು, ಯಾಕೆ ಯುದ್ಧಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದು. ಯಾಕೆ ಯುದ್ಧಗಳು ನಡೀತವೆ? ಒಂದು ಸಣ್ಣ ದೇಶದ ಮೇಲೆ ಇನ್ನೊಂದು ದೇಶ ಯಾಕ ದಾಳಿ ಮಾಡ್ತಾ ಇದೆ? ಏನು ಕಾರಣ ಅಂತಕ್ಕಂಥದ್ದು ನಮ್ಮೆಲ್ಲರಿಗಿರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಇವತ್ತು ಯಾವುದೇ ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧ ಮಾಡ್ಬೇಕಂದ್ರೆ ಅಲ್ಲಿನ ಸಂಪತ್ತಿಗೋಸ್ಕರ ಮಾಡ್ತಾರೆ. ಸಂಪತ್ತೇನಿರ್ತದೆ ಆ ದೇಶದ ಮೇಲೆ, ಆ ಸಂಪತ್ತು ಲೂಟಿ ಮಾಡೋದಕ್ಕೆ ಮಾಡ್ತಾರೆ.